Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶುಕ್ರವಾರ ಬೆಳಗ್ಗೆ ಸಂಕಷ್ಟಾರ. ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಇವತ್ತು ಸಂಕಷ್ಟಾರ ಆಗಿರೋದ್ರಿಂದ ಬೆಳಗ್ಗೆನೇ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಸಂಕಷ್ಟಾರ ಶುಕ್ರವಾರ ಬಂದಿರೋದ್ರಿಂದ ನಾನು ಬೆಳಗ್ಗೆನೇ ಬಾಗಿಲು ತೊಳೆದು ರಂಗೋಲಿನ ಹಾಕ್ಕೊಳ್ಳೋದು, ಸಾಯಂಕಾಲ ಪೂಜೆನ ಮಾಡ್ಕೋತೀನಿ. ರಂಗೋಲೆಲ್ಲ ಹಾಕ್ಕೊಂಡಿದ್ದಾಯಿತು, ವಾಕು ಎಲ್ಲ ಮುಗಿಸ್ಕೊಂಡೆ. ಇವಾಗ ಬೆಳಗಿನ ತಿಂಡಿಗೆ ಚಪಾತಿ ಮತ್ತು ಟೊಮೊಟೊ ಪ ಕರಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಲ್ಯ ಮಾಡ್ತಾರೆ ಆಲ್ಮೋಸ್ಟು ಚಪ ಇದರಲ್ಲಿ ಏನು ಟೊಮೊಟೊದಲ್ಲಿ. ನಾನಿಲ್ಲಿ ಟೊಮೊಟೊದಲ್ಲಿ ಕರಿನ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮೊದಲಿಗೆ ಚಪಾತಿ ಹಿಟ್ಟನ್ನ ಮಿದ್ದಿ ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ಟೊಮೊಟೊನ ಹಚ್ಕೋತಾ ಇದ್ದೀನಿ ಸಣ್ಣದಾಗೆ. ಒಂದು ಎಂಟರಿಂದ ಒಂಬತ್ತು ತಗೊಂಡಿದ್ದೀನಿ. ನಾನು ಬೇರೆ ಪಲ್ಯ ಏನೂ ಮಾಡ್ತಾ ಇಲ್ಲದೆ ಇರೋದ್ರಿಂದ ಇಲ್ಲಿ ಟೊಮೊಟೊ ಕರಿನೇ ಮಾಡ್ತಾ ಇರೋದ್ರಿಂದ ಚಪಾತಿಗೆ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಬಾಕ್ಸ್ಗೆ, ನನಗೆ, ನನ್ನ ಮಗನಿಗೆಲ್ಲ ಆಗಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಟೊಮೊಟೊನ ತೊಗೊಂಡು ಈ ಥರ ಸಣ್ಣದಾಗಿ ಹಚ್ಕೋತಾ ಇದ್ದೀನಿ. ಇಲ್ಲಿ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲನೂ ನೀಟಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಇವಾಗ ನಾನು ಸ್ಟವ್ ಮೇಲೆ ಒಂದು ಬಾಣಲಿನ ತಗೊಂಡು ಮೊದಲಿಗೆ ಟೊಮೊಟೊ ಕರಿನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯ್ದ ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಆದಮೇಲೆ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ, ಒಂದು ಮೂರರಿಂದ ನಾಲ್ಕು. ಅದಾದಮೇಲೆ ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೇ ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಕೊಂಡು ಇವಾಗ ಸ್ವಲ್ಪ ಬಾಡಿಸ್ಕೋತೀನಿ. ಹಂಗೇನೆ ಎಣ್ಣೆಲಿ ಎಣ್ಣೆಲಿ ಫ್ರೈ ಮಾಡ್ಕೋತೀನಿ. ಈ ಥರ ಎಣ್ಣೆಲಿ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಇವಾಗ ಟೊಮೊಟೊ ಹಚ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಎಂಟರಿಂದ ಒಂಬತ್ತು ಹುಳಿ ಟೊಮೊಟೊನ ತೊಗೊಂಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಅಂದ್ಬಿಟ್ಟು ಉಪ್ಪು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೋತೀನಿ. ಈ ಥರ ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ, ಅದಾದಮೇಲೆ ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಸ್ವಲ್ಪನೇ ಹಾಕೋತಾ ಇದ್ದೀನಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ನಾಳೆ ಹಾಕ್ಕೊಂಡಿದ್ದೀನಲ್ಲ ಅದಕ್ಕೋಸ್ಕರ. ಅದು ಹಾಕ್ಕೊಂಡಾದಮೇಲೆ ಇಲ್ಲಿ ನಾನು ಧನಿಯಾ ಪುಡಿನ ಹಾಕೋತಾ ಇದ್ದೀನಿ ಒಂದು ಸ್ಪೂನಷ್ಟು. ಅದಾದಮೇಲೆ ಇಲ್ಲಿ ಟೊಮೊಟೊ ಕರಿ ಆಗಿರೋದ್ರಿಂದ ಚಿಕನ್ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ ಒಂದರಿಂದ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಅಂದರೆ ಕರಿ ಥರ ಮಾಡ್ತಾಯಿರೋದ್ರಿಂದ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಕ್ವಿಕ್ ಅಂತ ಆಗ್ಬಿಡುತ್ತೆ ಇದು, ಅತಿ ಸುಲಭವಾಗಿ ಆಗ್ಬಿಡುತ್ತೆ. ನೋಡ್ತಾ ಇರ್ಬೋದು. ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡ್ರೆ ಟೊಮೊಟೊ ಕರಿ ರೆಡಿ ಆಯಿತು. ಚಪಾತಿಗೆ ಪೂರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದು ರೆಡಿ ಆಯಿತು. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇವಾಗ ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ಬೇಗ ಬೇಗ ಲಟ್ಟಿಸ್ಕೊಂಡು ನಮ್ಮ ಯಜಮಾನ್ರು ಆಫೀಸ್ಗೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಲಟ್ಟಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಕರಿನೂ ಆಯಿತು. ಟೊಮೊಟೊ ಕರಿ ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೀವು. ಅತಿ ಬೇಗವಾಗೇ ಆಗಿಬಿಡುತ್ತೆ. ಚಪಾತಿನೂ ಲಟ್ಟಿಸ್ಕೊಂಡು ಇವಾಗ ನಾನು ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೊಂಡು ನಮ್ಮ ಯಜಮಾನ್ರು ಆಫೀಸ್ಗೂ ಕಟ್ಟಿದ್ದಾಯಿತು. ಕಟ್ಟಿದಾದಮೇಲೆ ನಾನು ನನ್ನ ಮಗ ಇಬ್ಬರೂ ತಿಂಡಿನ ತಿನ್ಕೊಂಡ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು ಚಪಾತಿ ಮತ್ತು ಟೊಮೊಟೊ ಕರಿ ಎರಡೂ. ಅದೆಲ್ಲ ತಿಂದಾದಮೇಲೆ ಸ್ವಲ್ಪ ಹೊತ್ತು ಹಾಗೆ ಟಿ ವಿನ ನೋಡ್ತಾಯಿದ್ವಿ. ಆಮೇಲೆ ಅಡುಗೆ ಮನೇನ ಎಲ್ಲನೂ ಕ್ಲೀನ್ ಮಾಡೋಣ ಅಂತ ಬಂದೆ. ನೋಡ್ತಾ ಇರ್ಬೋದು, ಚಪಾತಿನ ಮಾಡಿದ್ರೆ ಅಡುಗೆ ಮನೆ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಶುಕ್ರವಾರ ಅಲ್ಲ, ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಸ್ಟವ್ ಎಲ್ಲನೂ ಕ್ಲೀನಾಗಿ ನೀಟ್ ಮಾಡ್ಕೊತಾ ಇದ್ದೀನಿ. ಒರೆಸಿ ಒಂದು ಬಟ್ಟೆಯಲ್ಲಿ ನೀಟಾಗಿ ಸ್ಟವ್ ಎಲ್ಲನೂ ಒರೆಸ್ಕೊಂಡು ಆಮೇಲೆ ಟೈಲ್ಸ್ ಎಲ್ಲ ಒರೆಸ್ಕೊಂಡು ಸ್ಟವ್ ಕೆಳಗಡೆ ಎಲ್ಲನೂ ನೀಟಾಗಿ ಈ ಥರ ಒರೆಸ್ಕೊಬಿಡ್ತೀನಿ. ನಾನು ಎರಡು ಟೈಮ್ ಅಡುಗೆ ಮಾಡಿದ್ರೆ ಎರಡು ಟೈಮೂ ನಾನು ನೀಟಾಗಿ ಈ ಥರ ಮಾಡ್ಕೊಬಿಡ್ತೀನಿ. ಅಡುಗೆ ಆದ ತಕ್ಷಣವೇ ನೀಟಾಗಿ ಸ್ಟವ್ವು ಮತ್ತು ಸಜ್ಜ ಮತ್ತು ಟೈಲ್ಸು ಎಲ್ಲನೂ ನೀಟಾಗಿ ಈ ಥರ ಒರೆಸ್ಕೊಬಿಟ್ರೆ ಅಲ್ಲಲ್ಲೇ ಕ್ಲೀನ್ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು, ಸ್ಟವೆಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ಟವೆಲ್ಲ ಕ್ಲೀನ್ ಮಾಡಾದಮೇಲೆ ಪಾತ್ರೆ ಕೇಳಬೇಕಾ, ಅಡುಗೆ ಆದಮೇಲೆ ಪಾತ್ರೆ ತುಂಬಾ ಇರುತ್ತೆ, ಅದನ್ನು ನೀಟಾಗಿ ಪಾತ್ರೆ ಎಲ್ಲನೂ ತೊಳ್ಕೊತಾ ಇದ್ದೀನಿ. ಯಾಕಂತಂದ್ರೆ ಇವತ್ತು ಶುಕ್ರವಾರ ಅಲ್ಲ, ಸಾಯಂಕಾಲ ಪೂಜೆ ಮಾಡಬೇಕು, ಸಂಕಷ್ಟದ ಬೇರೆ, ದೇವಸ್ಥಾನಕ್ಕೂ ಹೋಗ್ಬೇಕಿತ್ತಲ್ಲ, ಒಂದೊಂದೇ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಇವತ್ತಂತೂ ಶುಕ್ರವಾರ ರೆಸ್ಟೇ ಇರಲ್ಲ, ಅಷ್ಟು ಕೆಲಸ ಇರುತ್ತೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಆದಮೇಲೆ ಇವಾಗ ಬೇಗ ಬೇಗ ಪಾತ್ರೆ ಎಲ್ಲನೂ ತೊಳ್ಕೊಂಡು ಇಟ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲನೂ ತೊಳೆದಾಯಿತು, ಅಡುಗೆ ಮನೆಯೂ ಕ್ಲೀನ್ ಆಯಿತು. ತೋರಿಸ್ತೀನಿ ನಿಮಗೆ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಇಷ್ಟೇ ಕ್ಲೀನಾಗಿರುತ್ತೆ. ತಿರ್ಗಾ ಮತ್ತೆ ಮಧ್ಯಾಹ್ನಕ್ಕೆ ಇಲ್ಲಾಂದರೆ ಸಾಯಂಕಾಲಕ್ಕೆ ಅಡುಗೆ ಮಾಡಿದ್ರೆ ಅದೇ ಥರ ಆಗುತ್ತೆ, ಅದೇ ಥರ ಕ್ಲೀನ್ ಮಾಡಬೇಕು. ಇವಾಗ ಅಡುಗೆ ಮನೆ ಕ್ಲೀನ್ ಆಯಿತು. ಅದಾದಮೇಲೆ ಇಲ್ಲಿ ಬಟ್ಟೆನ ಇತ್ತು, ಸ್ವಲ್ಪ ಜಾಸ್ತಿನೇ ಇತ್ತು ಬಟ್ಟೆ, ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಮನೆ ಕಸ ಎಲ್ಲ ಗುಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟು ಇಲ್ಲಿ ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕೋತಾ ಇದ್ದೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕ್ಕೊಂಡಿದ್ದಾಯಿತು. ಅದಾದಮೇಲೆ ಇವಾಗ ಮನೆಯೆಲ್ಲ ಒರೆಸೋಣ ಅಂತ ಹೇಳ್ಬಿಟ್ಟು ಮನೇನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಕಸ ಎಲ್ಲ ಗುಡ್ಸೋಣ ಅಂತ ಹೇಳ್ಬಿಟ್ಟು ಮ್ಯಾಟೆಲ್ಲನೂ ನೀಟಾಗಿ ಒದ್ರಿ ಸೈಡ್ಗೆ ಇಡ್ತಾಯಿದ್ದೀನಿ. ಅದರೆಲ್ಲ ಧೂಳಿರುತ್ತಲ್ಲ, ಅದಕ್ಕೆ ಅದನ್ನೆಲ್ಲ ನೀಟಾಗಿ ಒದ್ರುಕೊಂಡೆ. ಒದ್ರುಕೊಂಡಾದ್ಮೇಲೆ ಇವಾಗ ಸೋಫಾ ಎಲ್ಲನೂ ನೀಟಾಗಿ ಒದ್ರುಕೋತಾ ಇದ್ದೀನಿ. ಯಾಕಂತಂದರೆ ಮನೆ ಒರೆಸ್ದಾಗ ಕಸ ಗುಡಿಸ್ದಾಗ ಈ ಥರ ಒದ್ರುಕೊಬಿಟ್ರೆ ಜಾಸ್ತಿ ಧೂಳಿರಲ್ಲ. ಅದಕ್ಕೋಸ್ಕರ ನಾನು ಮನೆ ಒರೆಸ್ದಾಗೆಲ್ಲ ಈ ಥರ ನೀಟಾಗಿ ಒದ್ರುಕೊಬಿಡ್ತೀನಿ. ನೀಟಾಗಿ ಸೋಫಾ ಎಲ್ಲನೂ ಈ ಥರ ನೀಟಾಗಿ ಒದ್ರುಕೊಂಡು ಇವಾಗ ಬೇಗ ಬೇಗ ಕಸನ ಗುಡಿಸ್ಕೊಳ್ಳೋದು. ಕಸ ಗುಡಿಸ್ಕೊಂಡು ಹಂಗೇನೆ ಮನೆಯೆಲ್ಲನೂ ಒರೆಸ್ಕೊಬಿಟ್ರೆ ನಾನು ಫ್ರೆಶ್ಶಾಗಿ ಬಂದು ಇವಾಗ ಒಂದು ಐದು ಗಂಟೆ ಐದೂವರೆ ಅಷ್ಟರಲ್ಲಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮನೆ ಕಸ ಎಲ್ಲನೂ ಗುಡಿಸ್ಕೊಂಡು ಇವಾಗ ನೋಡ್ತಾ ಇರ್ಬೋದು ಮನೆಯೆಲ್ಲ ಕ್ಲೀನಾಗಿ ರೆಡಿ ಆಯಿತು. ಮನೆಯೆಲ್ಲ ಒರೆಸ್ಕೊಂಡು ನನ್ನ ಮಗ ಟಿ ವಿ ನೋಡ್ತಾ ಇದ್ದಾನೆ. ಅವನೂ ಸ್ನಾನ ಮಾಡ್ಕೊಂಡು ಬಂದ, ನಾನೂ ಸ್ನಾನ ಮಾಡ್ಕೊಬಂದೆ. ಈಗ ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಶುಕ್ರವಾರ ಮಂಗಳವಾರ ಇದೇ ಥರ ನೀಟಾಗಿರುತ್ತೆ. ಅದಾದಮೇಲೆ ನಾನು ಫ್ರೆಶ್ಶಾಗಿ ಬಂದು ಎಲ್ಲನೂ ರೆಡಿ ಮಾಡಿಕೊಂಡು ಇವಾಗ ಪೂಜೆನ ಮಾಡ್ಕೋತಾ ಇದ್ದೀನಿ. ಇವತ್ತು ಸಂಕಷ್ಟಾರ ಆಗಿರೋದ್ರಿಂದ ಸ್ವಲ್ಪ ಮಳೆ ಬರ್ತಾಯಿತ್ತು. ಇವತ್ತು ನಾನು ಗರ್ಕೆನ ಎಲ್ಲೂ ತಿದ್ಕೊಳ್ಳೋಕ್ಕಾಗಲಿಲ್ಲ. ನಮ್ಮ ಪಾಟಲ್ಲೇ ಹಾಕಿದ್ವಿ, ಅದ್ಯಾಕೋ ಒಣಗೋಗ್ಬಿಟ್ಟಿದೆ. ಸ ಇದು ಗರ್ಕೆ ಎಲ್ಲೂ ಬರ್ತಾಯಿಲ್ಲ, ಎಲ್ಲೂ ಹೊರ್ಗಡೆನೂ ತಂದಿರಲಿಲ್ಲ, ಮಳೆ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು. ಹಾಗೇನೆ ಹೂವು ಎಲ್ಲ ಮುಡಿಸ್ಕೊಂಡು ಪ್ರಸಾದ ಇಟ್ಟು ಹಾಗೇನೆ ಪೂಜೆನೂ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಪೂಜೆ ಎಲ್ಲ ನೀಟಾಗಿ ಮುಗೀತು. ಶುಕ್ರವಾರದ ಪೂಜೆ ಮತ್ತು ಸಂಕಷ್ಟಾರದ ಪೂಜೆ ನೀಟಾಗಿ ಮಾಡಿಕೊಂಡೆ. ಅದಾದಮೇಲೆ ಇವತ್ತು ಸಂಕಷ್ಟಾರ ಅಲ್ವಾ, ನನ್ನ ಮಗ ಇಪ್ಪತ್ತೊಂದು ಬಸ್ಕಿನ ಹೊಡಿತಾ ಇದ್ದಾನೆ ಗಣಪತಿಗೆ. ನೋಡ್ತಾ ಇರ್ಬೋದು ಎಷ್ಟು ಕಳ್ಳಾಟ ಆಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಭಕ್ತಾನೇ ಇಲ್ಲ ಅವನು, ಹಂಗೇನೆ ಬಸ್ಕಿನ ಹೊಡೆದ. ನೋಡ್ತಾ ಇರ್ಬೋದು ಇಷ್ಟು ನೀಟಾಗಿ ಪೂಜೆ ಮುಗಿಸ್ಕೊಂಡೆ. ಈ ಥರ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಈ ಥರ ಕಾಣಿಸ್ತಾ ಇದೆ ನಮ್ಮ ಮನೆ ದೇವ್ರ ಮನೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ನನ್ನ ಮಗನಿಗೆ ಸಂಗೀತ ಕ್ಲಾಸಲ್ಲಿ ಇವತ್ತು ದೇವ್ರ ನಾಮನ ಫಸ್ಟೇ ಹೇಳ್ಕೊಟ್ಟಿದ್ದಾರೆ. ಅದನ್ನು ನಾನು ದೇವ್ರ ಮುಂದೆ ಇವತ್ತು ಸಂಕಷ್ಟಾರ ಅಲ್ವ ಅಂದ್ಬಿಟ್ಟು ಹೇಳ್ತೀನಿ ಅಂದ್ಬಿಟ್ಟು ಒಂದೆರಡು ಸ್ವರ ಮತ್ತು ದೇವ್ರ ನಾಮನ ಹೇಳ್ತಾ ಇದ್ದಾನೆ ಗಣಪತಿಗೆ. ಅದನ್ನು ರೆಕಾರ್ಡ್ ಮಾಡ್ಕೊಳ್ಳಿಲ್ಲ, ಹಾಗೇನೆ ವೀಡಿಯೋನ ಮಾಡಿಕೊಂಡೆ ಅವ್ನು ಹೇಳ್ತಾ ಇರೋದನ್ನ. ಅದನ್ನು ಅವನು ಹಾಡೋದ ಇನ್ನೊಂದು ದಿವಸ ನಿಮಗೆ ತೋರಿಸ್ತೀನಿ ಫುಲ್ ಕಂಪ್ಲೀಟ್ ಕಲ್ತ ಮೇಲೆ. ದೇವ್ರ ಮುಂದೆ ಹಾಡಾದಮೇಲೆ ಇವಾಗ ನಾವು ನಮ್ಮನೆ ಪಕ್ಕದಲ್ಲಿರುವಂತಹ ದೇವಸ್ಥಾನಕ್ಕೆ ಬಂದ್ವಿ. ನಾವು ಹೋಗೋ ಕರೆಕ್ಟಾಗಿ ಹೋಗೋ ಟೈಮ್ಗೆ ಮಹಾಮಂಗಳಾರತಿ ನಡೀತಾಯಿತ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಗಣಪತಿಗೆ. ಹೋಮನೂ ಆಗಿತ್ತು. ದೇವ್ರಿಗೆ ಅರ್ಚನೆ ಮಾಡಿಸ್ಬಿಟ್ಟು, ಅರ್ಚನೆ ಮಾಡಿಸಾದ್ಮೇಲೆ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಹಾಗೇ ಪ್ರದಕ್ಷಿಣೆ ಎಲ್ಲನೂ ಹಾಕ್ತಾಯಿದ್ವಿ ನಾನು ನನ್ನ ಮಗ ಇಬ್ಬರೂ ಹಾಕ್ಕೊಂಡು. ಇಲ್ಲಿ ಪಕ್ಕದಲ್ಲೇ ಗಣಪತಿ ಪಕ್ಕದಲ್ಲೇ ಆಂಜನೇಯನೂ ಇದೆ, ಅಲ್ಲಿಗೂ ನಮಸ್ಕಾರ ಹಾಕ್ಕೊಂಡು ಅದ್ರ ಪಕ್ಕದಲ್ಲಿ ರಾಮ, ಸೀತಾ, ಲಕ್ಷ್ಮಣ ಮತ್ತು ಹನುಮಂತನೂ ಇದೆ, ಅಲ್ಲೂ ನಮಸ್ಕಾರ ಹಾಕ್ಕೊಂಡು ಇವಾಗ ನನ್ನ ಮಗ ಆಲೇ ಪ್ರಸಾದನ ಇಸ್ಕೊಂಡು ಬಂದ. ನೋಡ್ತಾ ಇರೋದಿರಲ್ಲ, ಅವನು ಆಲೇ ನಮಸ್ಕಾರ ಹಾಕ್ಕೊಂಡು ಪ್ರಸಾದನ ಇಸ್ಕೊಂಡು ಬಂದ. ನಾನು ಹಂಗೇನೆ ಇಸ್ಕೊಂಡು ಕಡಲೆ ಉಸ್ಲಿ ಅಂತಾರಲ್ಲ, ಅದನ್ನು ಕೊಟ್ಟಿದ್ದರು. ಅದನ್ನು ಈಸ್ಕೊಂಡು ಮನೆಗೆ ಬಂದ್ವಿ. ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ಬಂದಮೇಲೆ ಮನೆಯಲ್ಲಿ ದೇವ್ರ ಮನೆಗೆ ಹೋಗ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು ಪ್ರಸಾದ ಇಟ್ಟಿದ್ನಲ್ಲ, ಅದನ್ನು ಎತ್ಕೋತಾ ಇದ್ದೀನಿ. ಬಾಳೆಹಣ್ಣು ಮತ್ತು ಸಕ್ಕರೆನ ಇಟ್ಟಿದ್ದೆ ಗಣೇಶನಿಗೆ ಅಂತ ಹೇಳ್ಬಿಟ್ಟು. ಅದನ್ನು ಎತ್ಕೊಂಡು ಇವಾಗ ನಮ್ಮ ಮನೇಲಿ ಎಲ್ಲರೂ ತಿಂತೀವಿ ಪ್ರಸಾದ ಅಂತ ಹೇಳ್ಬಿಟ್ಟು. ಬಟ್ಲಲ್ಲಿ ಇಟ್ಟಿದ್ನಲ್ಲ, ದೇವ್ರಿಗಿಡೋ ಬಟ್ಲಲ್ಲಿ, ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ ಇವಾಗ. ಇವತ್ತಿನ ವೀಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.